ಮಾನವ ರಾಶಿಗೆ ಮಾರಕವಾದ ಮಾದಕ ದ್ರವ್ಯಗಳ ಮಾರಣಾಂತಿಕ ಪಿಡುಗು ಇಂದು ಆಧುನಿಕ ಜಗತ್ತಿಗೆ ಮಹಾಮಾರಿಯಾಗಿ ಪರಿಣಮಿಸಿದೆ. ಬಾಳಿ ಬದುಕಬೇಕಾದ ಮಕ್ಕಳ ಭವಿಷ್ಯವನ್ನೇ ಹೊಸಕಿ ಹಾಕುತ್ತಿರುವ ಈ ಪಿಡುಗಿನಿಂದ ನೊಂದು ಬೆಂದ ಕುಟುಂಬಗಳು ಅಸಂಖ್ಯಾತ, ಛಿದ್ರಗೊಂಡ ಸಂಬಂಧಗಳು, ಹಲ್ಲೆ, ಕೊಲೆ, ಕಳವು, ದರೋಡೆಗಳಂತಹ ಮಹಾ ಮಹಾ ಅಪರಾಧಗಳು ವಿಜೃಂಭಿಸಲು ಈ ಮಾದಕ ವ್ಯಸನ ಕಾರಣವಾಗುತ್ತಿದೆ. ಮನುಷ್ಯನ ನೈತಿಕ, ಧಾರ್ಮಿಕ, ಆರ್ಥಿಕ ಅಧಪತನಕ್ಕೆ ಕಾರಣವಾಗುತ್ತಿದೆ. ದೇಶದಾದ್ಯಂತ, ರಾಜ್ಯದಾದ್ಯಂತ ಮಾದಕ ವ್ಯಸನ ಹೆಚ್ಚುತ್ತಾ ಬರುತ್ತಿದ್ದು ಪೊಲೀಸರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇದು ಜಾತಿ ಧರ್ಮಗಳ ವ್ಯತ್ಯಾಸವಿಲ್ಲದೆ, ಲಿಂಗ ಭೇದವಿಲ್ಲದೆ ಸರ್ವರನ್ನ ಕಾಡುತ್ತಿರುವ ಒಂದು ಸಾಂಕ್ರಾಮಿಕ ಪಿಡುಗಾಗಿರುತ್ತದೆ. ಆರ್ಥಿಕ ಸುಸ್ಥಿತಿಯೊಂದಿಗೆ ಮಾನ್ಯವಾಗಿ ಬದುಕುತ್ತಿದ್ದ ಅದೆಷ್ಟೋ ಕುಟುಂಬಗಳು ಇಂದು ಚಿಂದಿಯಾಗಲು ಈ ವ್ಯಸನ ಕಾರಣವಾಗಿದೆ. ಮನುಷ್ಯನನ್ನ ಮನುಷ್ಯತ್ವದಿಂದ ಕಳೆದುಕೊಂಡ ಪಾಶಾವಿ ಮೃಗವಾಗಿ ಬದಲಾಯಿಸುವಂತಹ ಈ ಮಾದಕತೆಯ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಮಾನ್ಯ ಇಕ್ಬಾಲ್ ಬಾಳಿಲ ಅವರು ಸಮಗ್ರವಾದ, ಅರ್ಥಪೂರ್ಣವಾದ, ಪರಿಣಾಮಕಾರಿಯಾದ ಒಂದು ಅತ್ಯದ್ಭುತ ಪುಸ್ತಕವನ್ನು ರಚಿಸಿದ್ದಾರೆ. ಈ ಪುಸ್ತಕವನ್ನ ಕರ್ನಾಟಕದಾದ್ಯಂತ ಸಾವಿರಾರು ಜನರು ಕಾತ್ರದಿಂದ ನಿರೀಕ್ಷಿಸುತ್ತಿದ್ದಾರೆ. ಮಾದಕತೆಯ ವಿರುದ್ಧ ಕನ್ನಡ ಭಾಷೆಯಲ್ಲಿ ಇಂತಹ ಒಂದು ಪುಸ್ತಕ ಇದುವರೆಗೂ ಬಂದಿರಲಿಲ್ಲ ಎನ್ನುವಷ್ಟರ ಮಟ್ಟಿಗೆ ಅದ್ಭುತವಾಗಿ ಮೂಡಿ ಬಂದಿರುವ ಮಾದಕತೆ ಮಾರಣಾಂತಿಕ ಡ್ರಗ್ಸ್ನ ಕುರಿತು ಅಕ್ಷರಗಳನ್ನು ಬರೆಯಲು ಮುಂದಾಗುವಾಗಲೇ ಬೆಟ್ಟದಂತಹ ಸವಾಲುಗಳು ಎದುರಾಗಿ ಬಂದಾಗಲೂ ಬೆಟ್ಟದಂತಹ ಸವಾಲುಗಳನ್ನು ಮೆಟ್ಟಿ ನಿಂತ ದಿಟ್ಟತನದ ಸಮುದಾಯದ ಗಟ್ಟಿ ಧೀರ ಧ್ವನಿಯ ಯುವಕ ರಾಜ್ಯದಾದ್ಯಂತ ಸಂಚರಿಸಿ ಸಮುದಾಯದ ಮಕ್ಕಳು ಬಲಿಯಾಗುತ್ತಿರುವ ವರ್ತಮಾನದ ಸ್ಥಿತಿಗತಿಗಳನ್ನು ಅರಿತು ದುಷ್ಟರ ಕರಾಳತೆಯನ್ನು ದಿಟ್ಟತನದಿಂದ ಬರೆಯುವ ಧೀರ ಶೂರ ಆಗುನಿ ಅನಿಕೇತನ ಇಕ್ಬಾಲ್ ಬಾಳಿಲ ಇದೀಗ ನಿಮ್ಮ ಮುಂದೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹ್, ಸಲಾತು ವಸಲಾಮ್ ಅಲಾ ರಸೂಲಿಲ್ಲಾಹ್ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್ ಬಿಲಲ್ಲಾಹು ಅಮ್ಮಾ ಬಾದ್. ಸಮಾದರಣೀಯರಾದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಈ ಉಮ್ಮತ್ತಿನ ನಾಯಕತ್ವ ಅಲ್ಹಮ್ದುಲಿಲ್ಲಾಹ್ ಸಮಸ್ತ ಕೇರಳ ಜಮಿಯತುಲ್ ಉಲಮದ ಆ ಮಹೋನ್ನತವಾದ ಪ್ರಸ್ಥಾನದ ಧೀರ ನಾಯಕತ್ವ, ಕರುನಾಡಿನ ಧೀರ ಶಬ್ದವಾಗಿರುವಂತಹ ಶೇಖುನಾ ತ್ವಾಕ ಉಸ್ತಾದ್, ಬಂಬ್ರಾಣ ಉಸ್ತಾದ್, ಉಸ್ಮಾನ್ ಫೈಜಿ ತೋಡಾರ್ ಸೇರಿದಂತೆ ವೇದಿಕೆಯಲ್ಲಿರುವಂತಹ ಎಲ್ಲ ಆತ್ಮೀಯ ಮಹನೀಯರೇ, ಗಣ್ಯರೇ, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ರಂಗದ ಮುಖಂಡರುಗಳೇ, ಬಹಳ ಸಂತೋಷಕರವಾದ ಒಂದು ಸಂಭ್ರಮದಲ್ಲಿ ನಾವಿದ್ದೇವೆ.
ಮಾದಕತೆ ಮಾರಣಾಂತಿಕ ಎನ್ನುವಂತಹ ಪುಸ್ತಕದ ಒಂದು ವಿವರಣೆಯನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತೇನೆ. ನನ್ನ ಭಾಷಣದ ತಕ್ಷಣವಾಗಿ ಈ ಪುಸ್ತಕವನ್ನು ನಾನು ಅನಾವರಣಗೊಳಿಸಲಿಕ್ಕಿದ್ದೇವೆ. 8:11 ಆಗಿದೆ. ಒಂದು 10 ನಿಮಿಷ ನನಗೆ ಹೇಳಲೇಬೇಕಾಗುತ್ತೆ ಕೆಲವೊಂದು ವಿಚಾರಗಳನ್ನು. ಆದ್ದರಿಂದ ಈ ಕಾರ್ಯಕ್ರಮದ ಒಂದು ಸಂಯೋಜಕನಾಗಿ ರಸ್ತೆಯ ಇಕ್ಕಲುಗಳಲ್ಲಿ ಯಾರೂ ಕೂಡ ತೊಂದರೆಗಳನ್ನು ಕೊಡದೆ ಎಲ್ಲರೂ ಕೂಡ ಸಭಾಂಗಣಕ್ಕೆ ಆಗಮಿಸಬೇಕು. ಪುತ್ತೂರಿನ ಇತಿಹಾಸ ಚರಿತ್ರೆ ನಿರ್ಮಿಸುವಂತಹ ಒಂದು ಸಂಗಮ. ಒಮ್ಮೆ ವೇದಿಕೆಯಲ್ಲಿರುವ ಗಣ್ಯರು ಈ ಸ್ಕ್ರೀನಿನ ಆ ಕಡೆ ನೋಡಿದರೆ ಮಹಿಳೆಯರನ್ನು ನೋಡಬಹುದು, ತುಂಬಿ ತುಳುಕಿ ಚೇರುಗಳಿಲ್ಲದೆ ನಿಂತಿರುವುದು ಬಹಳ ಯಶಸ್ವಿಯಾದ ಕಾರ್ಯಕ್ರಮದ ಒಂದು ಅದ್ಭುತ ನೀವಿಲ್ಲಿ ಕಾಣ್ತಾ ಇದ್ದೀರಿ. ಮಾದಕತೆ ಮಾರಣಾಂತಿಕ ಎನ್ನುವಂತಹ ಪುಸ್ತಕವನ್ನು ಬರೆಯುವಾಗ ಈ ವೇದಿಕೆಯಲ್ಲಿರುವಂತಹ ಗಣ್ಯರು, ನಾನು ಅಭಿಮಾನಪೂರ್ವಕವಾಗಿ ಹೇಳುತ್ತೇನೆ, ಪುತ್ತೂರಿನ ಪೊಲೀಸ್ ಠಾಣಾಧಿಕಾರಿಯಾಗಿರುವಂತಹ ಆಂಜನೇಯ ರೆಡ್ಡಿ ಸರ್, ತಮಗೆ ನಾನು ಈ ಸಮಾವೇಶದಲ್ಲಿ ಒಂದು ಸಲ್ಯೂಟ್ ಹೊಡಿತೇನೆ. ಕಾರಣ ಏನು ಅಂತ ಹೇಳಿದ್ರೆ, ಅವರ ಮುಂಭಾಗಕ್ಕೆ ಬಂದು ಹೇಳಿದೆ, ಸರ್, ಡ್ರಗ್ಸ್ ಬಗ್ಗೆ ನಾನು ತುಂಬಾ ಅವೇರ್ನೆಸ್ ಗಳನ್ನು ಕೊಟ್ಟಿದ್ದೇನೆ, ಅದರ ಬದಲಾವಣೆ ಕಾಣ್ತಾ ಇಲ್ಲ, ಒಂದು ಪುಸ್ತಕವನ್ನ ಬರಿಬೇಕು ಅಂತ ಹೇಳುವಾಗ ಆ ಪೊಲೀಸ್ ಅಧಿಕಾರಿ ನನಗೆಲ್ಲರ ಮುಂಭಾಗದಲ್ಲಿ ಹೇಳ್ಬೋದು, ಎದ್ದು ನಿಂತು ನನಗೆ ಸಲ್ಯೂಟ್ ಹೊಡೆದಂತಹ ಒಂದು ಸಮಯವಿತ್ತು. ಬಾಳಿಲ, ನೀನು ಹೊರಡು, ಈ ಬರಹಕ್ಕೆ ನಿಮಗೆ ಏನು ಶಕ್ತಿ ಬೇಕೋ ಅದು ನಾನು ಬೆಂಬಲಿಸುತ್ತೇನೆ ಅಂತ ಹೇಳಿ ಅವತ್ತಿನಿಂದ ಇವತ್ತಿನ ತನಕವೂ ಕೂಡ ನನ್ನ ಬರಹದ ಒಂದೊಂದು ಕಾರಣಗಳು ಕೂಡ ಆಗಿರುವಂತಹ ಮಾನ್ಯ ಈ ಪುತ್ತೂರಿನ ಹೆಮ್ಮೆಯ ಪೊಲೀಸ್ ಅಧಿಕಾರಿಯಾಗಿರುವಂತಹ ಆಂಜನೇಯ ರೆಡ್ಡಿ ಸರ್ ಅವರನ್ನ ಸ್ಮರಿಸುತ್ತಾ, ತದನಂತರ ನಾನು ಈ ಪುಸ್ತಕವನ್ನ ಬಿಡುಗಡೆ ಮಾಡುವಾಗ ಲಕ್ಷಾಂತರ ರೂಪಾಯಿ ಖರ್ಚಿದೆ ಅಂತ ಹೇಳುವಾಗ ನನ್ನ ಎಲ್ಲ ಸಮಯಗಳಲ್ಲಿಯೂ ಕೂಡ ಪ್ರೀತಿಯ ಗೆಳೆಯನಾಗಿ ಎಲ್ಲ ಸಮಯಗಳಲ್ಲಿಯೂ ಕೂಡ ನನ್ನ ಜೊತೆಯಾಗಿರುವಂತಹ ಈ ಕರುನಾಡಿನ ಮುತ್ತಾಗಿರುವ ಯುವಕರೆಂದರೆ ಆ ಯುವಕನಾಗಬೇಕು ಅಂತ ಹೇಳಿ ಆಸೆ ಕಾಣುವ, ಕನಸು ಕಾಣುವ ಯುವಕರ ರೋಲ್ ಮಾಡೆಲ್ ಆಗಿರುವಂತಹ ಅಬ್ದುಲ್ ಲತೀಫ್ ಗುರುಪುರ ನನಗೆ ಮರೆಯಲು ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಇವತ್ತು ಬೆಂಗಳೂರಿನಿಂದ ಆಗಮಿಸಿದ, ನನಗೆ ಅವರ ಜೊತೆ ಒಮ್ಮೆ ಮಾತನಾಡಬೇಕಾದ್ರೆ ಎಷ್ಟೋ ಸಮಯಗಳು ಕಾಯಬೇಕಾಗುತ್ತೆ, ಅವರ ಕಚೇರಿಗಳು ಹೋಗ್ಬೇಕಾದ್ರೆ ಎಷ್ಟೋ ಡೋರ್ಗಳನ್ನು ಓಪನ್ ಮಾಡಬೇಕಾಗುತ್ತೆ. ಬೆಂಗಳೂರಿನ ಪ್ರಖ್ಯಾತ ಉದ್ಯಮಿಯಾಗಿ, ಹಿಂದೂಸ್ತಾನ್ ಗೋಲ್ಡ್ ಕಂಪನಿಯ ಸ್ಥಾಪಕರಾಗಿ, ಹಿಂದೂಸ್ತಾನ್ ಸಮೂಹ ಸಂಸ್ಥೆಯಲ್ಲಿ ಹಲವಾರು ಸೇವೆಗಳನ್ನು ನಡೆಸಿಕೊಂಡು ವಿದ್ಯಾರ್ಥಿಗಳ ಪಾಲಿನ ಆಶಾ ಕಿರಣರಾಗಿ, ಯಾರು ಬಡವರು ಬಂದರೂ ಕೂಡ ಗೊತ್ತಿಲ್ಲದ ಸಹಾಯವನ್ನ ಮಾಡುವಂತಹ ಬೆಂಗಳೂರಿನ ರತ್ನವಾಗಿರುವಂತಹ ಮಾನ್ಯ CK Moula Sharif, ಖ್ಯಾತ ನ್ಯಾಯವಾದಿಗಳು, ಅವರಲ್ಲಿ ಹೋದಾಗ, ಬಾಳಿಲ ಸರ್, ನೀವು 10,000ವಲ್ಲ, 20,000ವಲ್ಲ, ಕರ್ನಾಟಕ ರಾಜ್ಯಕ್ಕೆ ನಿಮಗೆ ಎಷ್ಟು ಪುಸ್ತಕಗಳನ್ನು ಮಾಡಲು ಸಾಧ್ಯವಿದೆಯೋ ನಿಮ್ಮ ಬೆನ್ನ ಹಿಂದೆ ನಾವಿದ್ದೇವೆ ಅಂತ ಹೇಳಿ ನನಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದಂತಹ ಗೌರವಾನ್ವಿತ CK Moula Sharif ರವರು ವೇದಿಕೆಯಲ್ಲಿದ್ದಾರೆ. ಅವರನ್ನು ನನಗೆ ಸ್ಮರಿಸದಿರಲು ಸಾಧ್ಯವಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನಿಮಗೊಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. 10,000 ಪುಸ್ತಕಗಳನ್ನು ಮುದ್ರಣಕ್ಕೆ ಕೊಟ್ಟಿದ್ದೆ. ಆದ್ರೆ ಈ ಕಾರ್ಯಕ್ರಮಕ್ಕೆ ಬಂದಿರುವುದು ಕೇವಲ 400 ಪುಸ್ತಕ ಮಾತ್ರ. ಬೆಂಗಳೂರಿನ ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ ಕರೆ ಮಾಡಿ ಆ ಪ್ರೆಸ್ಗೆ ಹೋಗಿ ಜೋರು ಮಾಡಿದೆವು. ಇಷ್ಟು ದಿನ ಕಾದು ಕುಳಿತುಕೊಂಡು ಇಷ್ಟು ದಿನ ಕಷ್ಟಪಟ್ಟು ಬರೆದಂತಹ ಪುಸ್ತಕವನ್ನು ನಿಮಗೆ ತಲುಪಿಸಲಿಕ್ಕೆ ಆಗದಿದ್ರೆ ನೀವು ಯಾಕೆ ಒಪ್ಪಿಕೊಂಡಿದ್ದೀರಿ ಅಂತ ಹೇಳಿ ಅವರಿಗೆ ಬೆದರಿಕೆ ಕೊಟ್ಟಾಗ ಇಂದು ಸಂಜೆ ಅವರು ಹೇಳ್ತಾರೆ, ಒಂದು ವಾರಗಳ ಹಿಂದೆ ನಮಗೆ ಬೆದರಿಕೆ ಕರೆಗಳು ಬಂದಿದೆ, ಪುತ್ತೂರಿನ ಕಾರ್ಯಕ್ರಮಕ್ಕೆ ನೀವು ಪುಸ್ತಕವನ್ನು ತಲುಪಿಸಬಾರದು, ಬದಲಾಗಿ ಪುತ್ತೂರಿನ ಕಾರ್ಯಕ್ರಮ ಆದ ನಂತರ ಒಂದು ವಾರದ ಬಳಿಕ ಬೇಕಾದ್ರೆ ನೀವು ತಲುಪಿಸಿ ಅಂತೇಳಿ. ಆಲೋಚನೆ ಮಾಡಿ ಸಹೋದರರೇ, ಒಂದು ಪುಸ್ತಕವನ್ನು ಕೂಡ ಇಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಮಾಡದಂತಹ ಈ ಒಂದು ಅಪಾಯಕಾರಿಯಾಗುವಂತಹ ಮಾದಕತೆ ಎಷ್ಟು ದುರಂತ ಹೇಳಿ ಈ ಸಮುದಾಯ ಅರಿತುಕೊಳ್ಳಬೇಕು. ಆದರೆ ನಾವು ಬಿಡಲಿಲ್ಲ. ನಿನ್ನೆ ರಾತ್ರಿ ಇಲ್ಲಿಂದ 12 ಗಂಟೆಗೆ ಕಾರನ್ನ ಕಳಿಸಿಕೊಂಡು 400 ಪುಸ್ತಕವಾದ್ರೆ 400 ಪುಸ್ತಕ ಬಿಡುಗಡೆ ಮಾಡಿಯೇ ಮಾಡ್ತೀವಿ ಅಂತ ಹೇಳಿ ಹಠದಿಂದ ಇಲ್ಲಿ ಬಂದು ನಾವು ಈ ಪುಸ್ತಕವನ್ನು ಬಿಡುಗಡೆ ಮಾಡುತ್ತಿದ್ದೇವೆ. ಅದಕ್ಕೆ ಕಾರಣಕರ್ತರಾದ ಎಲ್ಲರನ್ನೂ ಕೂಡ ನಾನು ಬಹಳ ಅಭಿಮಾನದಿಂದ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಇನ್ನು ಅತಿಥಿಗಳ ಹೆಸರನ್ನು ಹೇಳಿದ್ರೆ ತುಂಬಾ ಹೇಳಬೇಕಾಗುತ್ತೆ. ಹಾದಿ ತಂಗಳವರು ಬರ್ತಿದ್ದಾರೆ. ಬಿಸ್ಮಿಲ್ಲಾ, ಅಲ್ಲಾಹು ಅಕ್ಬರ್. ಅದೇ ರೀತಿಯಲ್ಲಿ ನಮ್ಮ ಶರೀಫ್ ಹಾಜಿ ಮಂಗಳೂರು, ನನಗೆ ಹೇಳದಿರಲು ಸಾಧ್ಯವಿಲ್ಲ. ಅವರು ಕೊಟ್ಟ ಹಣಗಳನ್ನು ನಾನು ಹೇಳುವುದಿಲ್ಲ, ಕಾರಣ ಹೇಳಬಾರದು. ಆದರೆ ಅವರ ಕಚೇರಿಯಲ್ಲಿ ಕುಳಿತುಕೊಂಡು ದುಗ್ಗೋಡಿ ಉಸ್ಮಾನ್ ಹಾಜಿ, ತ್ವಾಕ ಉಸ್ತಾದ್ರವರ ಸ್ಥಾಪನೆಗಳಲ್ಲಿ ಎರಡು ಶಿಲ್ಪಿಯಾಗಿ ಎಡ ಮತ್ತು ಬಲವಾಗಿ ಸಹಕರಿಸುವಂತಹ ಎರಡು ಶಿಲ್ಪಿ ಉಸ್ಮಾನ್ ಹಾಜಿ ಅವರು ನನ್ನನ್ನ ಶರೀಫ್ ಹಾಜಿ ಅವರ ಹತ್ರ ಕರ್ಕೊಂಡು ಹೋಗ್ತಾರೆ. ದಿನಗಟ್ಟಲೆ ಅವರಿಗೊಂದು ಮಾತಾಡಿಸಬೇಕಾದ್ರೆ ಕಾಯ್ಬೇಕಾಗುತ್ತೆ. ಕಾರಣ ಸಾವಿರಾರು ಯುವಕರಗಳಿಗೆ ಉದ್ಯೋಗವನ್ನ ಕೊಟ್ಟಂತಹ ಉದ್ಯೋಗದಾತ ಅಂತ ಹೇಳ್ಬೋದು. ಆ ಮಹಾ ಮನುಷ್ಯನ ಹತ್ರ ಹೋಗಿ ಈ ಡ್ರಗ್ಸ್ ನ ಬಗ್ಗೆ ಹೇಳಿದಾಗ ಅವರು ಕೂಡ ನನಗೆ ಎದ್ದು ನಿಂತು ಹೇಳಿದ್ರು, ಬಾಳಿಲ, ನಾವು ನಿಮ್ಮನ್ನ ಇದುವರೆಗೂ ಕಂಡಿಲ್ಲ, ಇದು ಮೊದಲ ಬಾರಿ ನಾನು ನಿನ್ನನ್ನ ಕಾಣ್ತಾ ಇದ್ದೇನೆ, ಆದ್ರೆ ಇಷ್ಟು ದೊಡ್ಡ ಸೇವೆಗೆ ಮಾಡಿದ್ದೀರಿ, ಏನು ಹೆಲ್ಪ್ ಬೇಕು ಅದೆಲ್ಲವನ್ನ ನಾನು ಮಾಡ್ಲಿಕ್ಕೆ ಸಿದ್ಧನಿದ್ದೆ ಅಂತ ಹೇಳಿ ಅವರು ನನಗೆ ಭರವಸೆಯನ್ನ ಕೊಟ್ಟರು. ಶರೀಫ್ ಹಾಜಿ, ನಿಮ್ಮನ್ನ ನಾವು ಮರೆಯುವಂತಿಲ್ಲ. ಅದೇ ರೀತಿಯಲ್ಲಿ ಈ ಪುಸ್ತಕವನ್ನು ನನಗೆ ಹೇಳಿದ್ರೆ ತುಂಬಾ ಹೇಳಬೇಕಾಗುತ್ತೆ ಸಮಯಗಳು. ನಾನು ಹೇಳಿದೆ 8 ಒಂದು 10 ನಿಮಿಷಗಳ ಭಾಷಣ ಅಂತ ಹೇಳಿ ಉದ್ದಕ್ಕೆ ಕೊಂಡೊಯ್ಯಬಾರದು. ಆದರೆ ಈ ಸಮೂಹ ಅರ್ಥ ಮಾಡಿಕೊಳ್ಳಬೇಕು ಆ ಪುಸ್ತಕದ ಒಳಗೆ ಏನಿದೆ ಅಂತ ಹೇಳಿ.
ಆ ಪುಸ್ತಕದಲ್ಲಿ ನಾನು ಬರೆಯುವಾಗ ನೀವು ಅರ್ಥ ಮಾಡಿಕೊಳ್ಳಬೇಡಿ, ಯಾರೋ ಹೇಳಿದ್ರಂತೆ ಅದು ಹೇಗೆ ಅವರು 300 ಪುಟಗಳನ್ನು ಬರೆದ್ರು ಸಾಧ್ಯವಿಲ್ಲಲ್ಲ ಅಂತ ಹೇಳಿ. ನೀವು ಅರ್ಥ ಮಾಡಿಕೊಳ್ಳಿ, ಈ ಪುಸ್ತಕವನ್ನು ಬರೆಯುವಾಗ ನಾನು ಒಂದು ವಾರಗಳ ಕಾಲ ಪಂಜಾಬಿನಲ್ಲಿದ್ದೆ, ಯಾರಿಗೂ ಕೂಡ ಹೇಳಲಿಲ್ಲ. ಕಾರಣ ಪಂಜಾಬಿನಂತೆ ನಮ್ಮ ಕರ್ನಾಟಕ ರಾಜ್ಯವಾಗದಿರಲಿ ಅಂತ ಹೇಳಿ, ಪಂಜಾಬಿನಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ನಾನು ಪಂಜಾಬಿನ ಗಳ್ಳಿ ಗಳ್ಳಿ ಪ್ರದೇಶಗಳಿಗೆ ಹೋಗಿ ನೋಡಿದೆ. ಅಲ್ಲಿ ನೋಡಿದ್ರೆ ನೀವು ಅಚ್ಚರಿ ಪಡ್ಕೊಳ್ಬಹುದು. ಕಾರಣ ಏನು ಅಂತ ಹೇಳಿದ್ರೆ, ಅಲ್ಲಿ ಸರಿಯಾಗಿ ಶ್ರೀಮಂತರು ಬೀಗ ಹಾಕಿ ಮನೆಯಲ್ಲಿ ಸರಿಯಾಗಿ ಡೋರ್ ಲಾಕ್ ಹಾಕಿದ್ರು ಕೂಡ ಸರಿಯಾಗಿ ನಿದ್ರೆ ಮಾಡುತ್ತಿಲ್ಲ. ಕಾರಣ ರಾತ್ರಿ ಆದ್ರೆ ಕಳ್ಳ ಕಾಕರು ಜಾಸ್ತಿ ಆಗ್ತಾ ಇದ್ದಾರೆ. ಕಳ್ಳರು ಯಾರು ಅಂತ ಹೇಳಿದ್ರೆ ಅವರ ನೆಂಟರೇ ಕಳ್ಳತನ ಮಾಡ್ತಾರೆ. ಇನ್ನು ಸಂಜೆ ಹೊತ್ತಿಗೆ ನಾವೆಲ್ಲ ಇಲ್ಲಿ ಕ್ರಿಕೆಟ್ಗಳನ್ನ, ಸಂಜೆ ಹೊತ್ತಲ್ಲಿ ಕ್ರಿಕೆಟ್ಗಳನ್ನ ಅಥವಾ ಬೇರೆ ಮೈದಾನದಲ್ಲಿ ಆಟವಾಡಿದ್ರೆ ಅವರೆಲ್ಲರೂ ಕೂಡ ಒಂದು ಚಿಟ್ಟಿ ಎನ್ನುವಂತಹ ಹೆಸರಿನಲ್ಲಿ ಗಾಂಜಾವನ್ನ ವ್ಯಾಪಕವಾಗಿ ಮಾರಾಟ ಮಾಡ್ತಾರೆ. ನನಗೆ ಪೊಲೀಸ್ ಅಧಿಕಾರಿಗಳನ್ನ ದೂರುವುದಲ್ಲ, ಆ ಗ್ರೌಂಡ್ನಲ್ಲಿಯೂ ಕೂಡ ಅವರಿಗೆ ವಾಲಂಟಿಯರ್ಸ್ ಆಗಿ ಪೊಲೀಸ್ ಅಧಿಕಾರಿಗಳಿರುವುದನ್ನು ಕೂಡ ನಾನು ಕಣ್ಣಾರೆ ಕಂಡಿದ್ದೇನೆ. ಅಂತಹ ಒಂದು ದುಸ್ಥಿತಿ ಕರ್ನಾಡ ಮಣ್ಣಿಗೆ ಬರದಿರಲಿ ಅಂತ ಹೇಳಿ ಈ ಪುಸ್ತಕವನ್ನು ನಾನು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಅಲ್ಹಮ್ದುಲಿಲ್ಲಾ, ನನಗೆ ಹೇಳಲಿಕ್ಕಿರುವುದು, ಈ ಪುಸ್ತಕವನ್ನು ಬಿಡುಗಡೆ ಮಾಡುವಾಗ ನಾನು ಬೆಂಗಳೂರಿನಲ್ಲಿ ವಿಧಾನಸೌಧದ ಮೆಟ್ಟಿಲು ಹತ್ತಿದೆ. UT Khader ಸಾಹಿಬರಾಗಿತ್ತು ಈ ದಿನಾಂಕವನ್ನು ನಿಗದಿಪಡಿಸಿತು. ಆದರೆ ಅವರೆಲ್ಲರೂ ಕೂಡ UT Khader ಅವರು ಹಲವಾರು ಸಚಿವರುಗಳನ್ನು ಅವರ ಚೇಂಬರ್ಗೆ ಕಳಿಸಿಕೊಂಡು ನನ್ನ ಸನ್ಮಿತ್ರನಾದ ಬಾಳಿಲ ರಚಿಸುವಂತಹ ಪುಸ್ತಕಕ್ಕೆ ನೀವು ಪುತ್ತೂರಿಗೆ ಬರಬೇಕು ಅಂತ ಹೇಳುವಾಗ ಅವರೆಲ್ಲರೂ ಕೂಡ ದಿನಾಂಕವನ್ನು ನಿಗದಿಪಡಿಸಿದ್ರು. ಆದರೆ ಕಾರಣವಶಾತ್ ಗಾಂಧಿ ಬಂದು 100 ವರ್ಷವಾದ ಕಾರಣದಿಂದ ಬೆಳಗಾವಿಯಲ್ಲಿ ಒಂದು ಕಾರ್ಯಕ್ರಮ ನಡೆಯುವಾಗ UT Khader ಅವರು ಇಲ್ಲ, ಇಲ್ಲಿಯ ಸ್ಥಳೀಯ ಶಾಸಕರು ಕೂಡ ಅವರಿಗೆ ಬರ್ಲಿಕ್ಕೆ ಆಗುವುದಿಲ್ಲ. ಕಾರಣ ಅನಿವಾರ್ಯವಾಗಿ ಅವರಿಗೆ ಅಲ್ಲಿಗೆ ಹೋಗಬೇಕಾಗುತ್ತೆ. ಆದರೆ ಇನ್ಶಾ ಅಲ್ಲಾ ಇಲ್ಲಿರುವಂತಹ ಗೌರವಾನ್ವಿತ CK Moula Sharif ಅವರಿಗೆ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಯವರನ್ನು ಕೂಡ ಹತ್ತಿರದಿಂದ ಅವಿನಾಭಾವ ಸಂಬಂಧವಿರುವುದರಿಂದ ಇದನ್ನು ಸರ್ಕಾರಕ್ಕೆ ನಾವು ತಲುಪಿಸಲೇಬೇಕು. ಈ ಪುಸ್ತಕದ ಮೂಲಕ ಇದರಲ್ಲಿ ಪರಿಹಾರವನ್ನು ನಾವು ಹೇಳಿದ್ದೇವೆ. ನಾಳಿನ ದಿನಗಳಲ್ಲಿ ನೀವು ಭಯಪಟ್ಟುಕೊಳ್ಳಬೇಕಾದ ವಿಚಾರವಿದೆ. ಇದರಲ್ಲಿ ನೀವು ನಂಬಲೇಬೇಕು. ಈ ಮಜ್ಲಿಸಿನಲ್ಲಿಯೂ ಕೂಡ ಒಬ್ಬ ಹುಡುಗ ಇದ್ದಾನೆ ಸರ್, ಒಬ್ಬ ಹುಡುಗ ಇದ್ದಾನೆ. ಅವನು ನಾನು ಪುಸ್ತಕದ ಜಾಹೀರಾತನ್ನು ನೋಡಿ ನನಗೆ ಫೋನ್ ಮಾಡಿದ, ಇಕ್ಬಾಲ್ ಸರ್, ನಾನು ಮಾದಕ ವ್ಯಸನಕ್ಕೆ ಬಲಿಯಾಗಿ 3 ವರ್ಷಗಳಾಯ್ತು, ಅದರಿಂದ ಹೊರಬರಲಿಕ್ಕೆ ನನ್ನಿಂದ ಸಾಧ್ಯವಾಗುತ್ತಿಲ್ಲ ಅಂತ ಹೇಳುವಾಗ ನಾನು ಅವನನ್ನು ಕರೆಸಿಕೊಂಡು 1 ಗಂಟೆಗಳ ಕಾಲ ಒಂದು ಕೌನ್ಸಿಲ್ಗಳನ್ನು ಕೊಟ್ಟೆ. ಆತ ಸ್ವಲ್ಪ ಮಟ್ಟಿಗೆ ಬದಲಾಗಿದ್ದಾನೆ. ಇವತ್ತು ಸ್ವಯಂ ಸೇವಕರ ಬ್ಯಾಡ್ಜ್ ಹಾಕಿ ಈ ಕಾರ್ಯಕ್ರಮದಲ್ಲಿದ್ದಾನೆ. ಬದಲಾಯಿಸಲಿಕ್ಕೆ ನಮಗೆ ಜೋರು ಮಾಡಿ, ನನಗೆ ಪೊಲೀಸ್ ಅಧಿಕಾರಿಗಳಲ್ಲಿ ಹೇಳಲಿಕ್ಕಿರುವುದು, ಯಾರಾದರೂ ಮಾದಕ ವ್ಯಸನಕ್ಕೆ ಬಲಿಯಾದ್ರೆ ಅವರನ್ನ ಜೋರು ಮಾಡಿದ್ರೆ ಯಾವ ಕಾರಣಕ್ಕೂ ಕೂಡ ಅವರನ್ನ ಒಂದು ನಿರ್ನಾಮ ಮಾಡ್ಲಿಕ್ಕೆ ಅವರು ನಮ್ಮಿಂದ ಸಾಧ್ಯವಿಲ್ಲ. ಅವರನ್ನ ಅದರ ಅಡೆಮುರಿ ಕಟ್ಟಬೇಕಾದ್ರೆ ಆ ಎಡಿಕ್ಟ್ ಆದ ವಿದ್ಯಾರ್ಥಿಯನ್ನ ಸರಿಯಾದ ರೀತಿಯಲ್ಲಿ ನಾವು ಆ ಕೌನ್ಸಿಲಿಂಗ್ ಅನ್ನು ಕೊಟ್ಟು ಸಮಾಧಾನ ಪಡಿಸಿದ್ರೆ ಮಾತ್ರ ಅವರನ್ನ ಒಂದು ಕಾರ್ಯರೂಪಕ್ಕೆ ತರಲು ಸಾಧ್ಯವಿದೆ. ಅದಾಗಿದೆ ಪರಿಶುದ್ಧವಾದ ಇಸ್ಲಾಂ ಕೂಡ ನಮಗೆ ಕಲಿಸಿಕೊಟ್ಟಿರುವುದು.
ಅಲ್ಹಮ್ದುಲಿಲ್ಲಾಹ್, ನೂರೆ ಅಜ್ಮೀರ್ ಉಸ್ತಾದ್ ಅವರು ಆಗಮಿಸುತ್ತಿದ್ದಾರೆ. ಬಿಬರಕತ್ ಬಿಸ್ಮಿಲ್ಲಾಹಿ ಅಲ್ಲಾಹು ಅಕ್ಬರ್. ಆಮೇಲೆ ಪ್ರೀತಿಯ ಸಹೋದರರೇ, ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸುತ್ತೇನೆ. ಬಹಳ ಸುಂದರವಾದ ಸಮಯ, ಉಸ್ತಾದರು ಕೂಡ ಬಂದರು ಲೋಕಾರ್ಪಣೆಗೆ. ಒಂದು ಒಳ್ಳೆಯ ಸುದಿನ ಅಲ್ಹಮ್ದುಲಿಲ್ಲಾಹ್. ನಮ್ಮ ಹೆಮ್ಮೆಯ ಉಸ್ತಾದರಾದಂತಹ ಬಹುಮಾನ್ಯರಾದ ವಲಿಯುದ್ದೀನ್ ಫೈಜಿ ಉಸ್ತಾದರವರು ಆಗಮಿಸುತ್ತಾರೆ. ಬಿಸ್ಮಿಲ್ಲಾಹಿ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ವಲಿಲ್ಲಾಹಿಲ್ ಹಮ್ದ್. ಈ ನೂರೆ ಅಜ್ಮೀರಿನ ಸಾರಥಿ. ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸುತ್ತೇನೆ. ಪ್ರೀತಿಯ ಸಹೋದರರೇ, ಅಬ್ದುಲ್ ಲತೀಫ್ ಹರ್ಲಡ್ಕ, ಜನತಾ ಮುಸ್ತಫಾ ಸುಳ್ಯ ನನಗೆ ಅದಕ್ಕೆ ಹಿಂಬರವನ್ನು ಕೊಡಲಿಕ್ಕೆ ಬಹಳ ಉತ್ತೇಜನವನ್ನು ನೀಡಿದವರು. ಅದೇ ರೀತಿಯಲ್ಲಿ ಸಂಕೇಶ್ ಅಬ್ದುಲ್ ರಹಮಾನ್ ಹಾಜಿ, ಆಮೇಲೆ ಹಾಸನ ಜಿಲ್ಲೆಗೆ ಜನಪ್ರಿಯ ಆಸ್ಪತ್ರೆಗೆ ಹೋದಾಗ ನಮಗೆ ಗೌರವವನ್ನು ಕೊಟ್ಟು ನಮಗೆ ಅಭಿಮಾನ ಪೂರ್ವಕವಾಗಿ ನನಗೆ ಸಹಕಾರವನ್ನು ನೀಡಿದಂತಹ ಜನಪ್ರಿಯ ಹಾಜಿ, ಎಲ್ಲರನ್ನೂ ಕೂಡ ಪ್ರತ್ಯೇಕವಾಗಿ ಗೌರವಿಸುತ್ತಾ ನಾನು ಮತ್ತೊಮ್ಮೆ ಹೇಳಲಿಕ್ಕಿರುವುದು, ನಮ್ಮೆಲ್ಲ ಆತ್ಮೀಯ ನಾಯಕರಾದಂತಹ ಯುವ ನಾಯಕರಾದಂತಹ ಅಶ್ರಫ್ ಶಾ ಮಾಂತೂರ್ ಈ ಕಾರ್ಯಕ್ರಮದಲ್ಲಿ ಪುತ್ತೂರಿನಲ್ಲಿ ಒಂದು ಕಾರ್ಯಕ್ರಮ ನಡೆಸುವಾಗ ಎಷ್ಟು ಕಷ್ಟಗಳಿದೆ ಅಂತ ಹೇಳಿ ನನ್ನಲ್ಲೆಲ್ಲರೂ ಕೂಡ ಹೇಳಿದ್ರು. ಬೇರೆ ಕಡೆ ಕಾರ್ಯಕ್ರಮ ಮಾಡುವಾಗೆಲ್ಲ ಪುತ್ತೂರು ಸ್ವಲ್ಪ ಕಷ್ಟ ಇದೆ ಅಂತ ಹೇಳಿ ಎಲ್ಲ ಕಷ್ಟಗಳನ್ನು ಕೂಡ ನಾವು ನೀಗಿಸಿಕೊಂಡು ನಾವು ಈ ಕಾರ್ಯಕ್ರಮವನ್ನು ನಡೆಸುವಾಗ ನಮ್ಮ ಜೊತೆಗೆ ಬೆನ್ನೆಲುಬಾಗಿ ನಿಂತಹ ಅಶ್ರಫ್ ಶಾ ಮಾಂತೂರು ಒಮ್ಮೆಯೂ ಕೂಡ ಅವರನ್ನು ಮರೆಯಲು ಸಾಧ್ಯವೇ ಇಲ್ಲ. ಅದೇ ರೀತಿಯಲ್ಲಿ ಸ್ವಾಗತ ಸಮಿತಿಯ ಪ್ರತಿಯೊಬ್ಬರನ್ನು ಕೂಡ ನಾನು ಹೆಸರನ್ನು ಹೇಳಿದರೆ, ಸಂಚಾಲಕರಾದಂತಹ LT Razak Haji, ಅದೇ ರೀತಿಯಲ್ಲಿ ಬಳ್ಳಾರಿಯ ಬೆಂಬಾಡಿ ಹಾಜಿ, ಅದೇ ರೀತಿಯಲ್ಲಿ ಮಂಗಳ ಅಬೂಬಕರ್ ಹಾಜಿ ಸೇರಿದಂತೆ ನನಗೆ ಹೆಸರನ್ನು ಹೇಳಿದ್ರೆ ತುಂಬಾ ವ್ಯಕ್ತಿಗಳಿದ್ದಾರೆ. ನಾರಾಯಣ ರೈ ಕುಕ್ಕುವಳ್ಳಿದ್ದಾರೆ. ಆಮೇಲೆ ಜಿಲ್ಲೆ ಜಿಲ್ಲೆಗಳಿಗೂ ಕೂಡ ಸಂಚರಿಸುವಂತಹ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಮ್ಯಾನೇಜ್ಮೆಂಟ್ ಅಧ್ಯಕ್ಷರಾದಂತಹ ನಮ್ಮ MH Mohiuddin Haji ಅವರು, ಎಲ್ಲರನ್ನೂ ಕೂಡ. ಅದೇ ರೀತಿಯಲ್ಲಿ ಇವತ್ತು ಬೆಳೆಯುತ್ತಿರುವಂತಹ ಯುವ ಮಾಣಿಕ್ಯ ನನ್ನ ಆತ್ಮೀಯ ಮಿತ್ರನಾದಂತಹ ಪುತ್ತೂರಿನ ಜನತೆಗೆ ಪರಿಚಯವಾಗಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಕೊಡುಗೈ ದಾನಿಯಾಗಿ, ಸಮುದಾಯದ ಸೊತ್ತಾಗಿ, ಬಳ್ಳಾರೆಯ ಮುತ್ತಾಗಿ ಬೆಳೆಯುತ್ತಿರುವಂತಹ ನನ್ನ ಸನ್ಮಿತ್ರರಾದಂತಹ ಅನ್ಸಾರ್ ಬಳ್ಳಾರೆ ನನಗೆ ಮರೆಯಲು ಸಾಧ್ಯವಿಲ್ಲ. ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನ ಹೇಳುತ್ತಾ, ಯಾರಾದ್ರೂ ಹೆಸರನ್ನ ಬಾಕಿ ಇದ್ದರೆ ನನಗೆ ಸಂಘಟಕರು ತಿಳಿಸಬೇಕು. ಕಾರಣ ಈ ಸಂದರ್ಭ ನಿಮಗೆ ಗೊತ್ತಿದೆ. ಅದೇ ರೀತಿಯಲ್ಲಿ ನನಗೆ ಇಲ್ಲಿ ಪ್ರತ್ಯೇಕವಾಗಿ ಎತ್ತಿ ಹೇಳಬೇಕಾದದ್ದು, ಇಲ್ಲಿ ಸೇರಿರುವಂತಹ ಪ್ರೀತಿಯ ನನ್ನೊಲವಿನ ಸಹೋದರರೇ, ಈ ಮೈದಾನ ಇದು ಸುದಾನ ಶಾಲಾ ಮೈದಾನ. ಈ ಶಾಲಾ ಮೈದಾನದಲ್ಲಿ ನಮಗೆ ನೂರೇ ಅಜ್ಮೀರ್ ಕಾರ್ಯಕ್ರಮಕ್ಕೂ ಮತ್ತು ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಅವರಿಗೆ ಹೋಗಿ ಕೇಳಿದಾಗ, ಇಷ್ಟೊಂದು ಕಾರ್ಯಕ್ರಮವನ್ನು ಮಾಡುವಾಗ, ಈ ಒರಡು ಭೂಮಿಯಲ್ಲಿ ಕ್ರೀಡಾಕೂಟವನ್ನು ನಡೆಸುವಾಗ, ಈ ನಿಮ್ಮ ಕಾರ್ಯಕ್ರಮ.
ನಿಮ್ಮ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡದಿದ್ದರೆ ನನ್ನನ್ನು ದೇವನು ಕ್ಷಮಿಸಲಿಕ್ಕಿಲ್ಲ ಅಂತ ಹೇಳಿ ಒಂದು ಒಳ್ಳೆಯ ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಟರು. ಮಾತ್ರವಲ್ಲದೆ ಈ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಕೂಡ ಅದರಲ್ಲಿ ಕೆಲವೊಂದು ಭಾಗಗಳನ್ನು ಕೊಟ್ಟು, ಇವತ್ತು ನೀವು ನಂಬಲಿಕ್ಕಿಲ್ಲ ಸಹೋದರರೇ, ಇದನ್ನು ಕಿವಿಗೊಟ್ಟು ಕೇಳಬೇಕು. ಒಬ್ಬ ಇಲ್ಲಿಯ ಸುದಾನ ಶಾಲೆಯ ಒಂದು ಸ್ಥಾಪಕರಾಗಿದ್ದುಕೊಂಡು ಒಂದು ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ರೆ ಪುತ್ತೂರಿನಲ್ಲಿ ಹೆಮ್ಮೆಯ ಸಂಸ್ಥೆ. ಕಾರಣ ಏನು ಅಂತ ಹೇಳಿದ್ರೆ, ಈ ರಸ್ತೆ ಬದಿಗಳಲ್ಲಿ ಒಂದೇ ಒಂದು ಕಸಕಡ್ಡಿಗಳನ್ನು ನಿಮಗೆ ಕಾಣಲಿಕ್ಕೆ ಸಾಧ್ಯವಿಲ್ಲ. ಕಾರಣ ಹತ್ತರಷ್ಟು ಕೆಲಸಗಾರನ ದಿನನಿತ್ಯ ಗುಡಿಸುವಂತಹ ಕಾರ್ಯದಲ್ಲಿ ತಲ್ಲೀನರಾಗಿರುವಂತಹ, ಶುಚಿತ್ವದಲ್ಲಿ ಪುತ್ತೂರಿನಲ್ಲಿ ನಂಬರ್ 1 ಆಗಿರುವಂತಹ ಈ ಶಾಲೆಯಲ್ಲಿ ಬೆಳಗ್ಗಿನ 6 ಗಂಟೆಗೆ ನಾನು ಇವತ್ತು ಮೈದಾನಕ್ಕೆ ಬಂದಾಗ 10 ಜನರು ಮಹಿಳೆಯರು ಸೇರಿ ತುಂಬಾ ಗುಡಿಸ್ತಾ ಇದ್ರು. ನಾನು ಹೇಳಿದೆ, ನೀವ್ಯಾಕೆ ಗುಡಿಸ್ತೀರಪ್ಪ, ಇದು ನಾವು ಮಾಡುತ್ತಿರುವ ಕಾರ್ಯಕ್ರಮ ಅಂತ ಹೇಳುವಾಗ, ಇಲ್ಲ, ನಮಗೆ ಇಲ್ಲಿಯ ಸ್ಥಾಪಕರು ಹೇಳಿದ್ದಾರೆ, ಅವರಿಗೆ ಯಾವುದೇ ತೊಂದರೆಗಳನ್ನು ಕೊಡದೆ ಎಲ್ಲವನ್ನೂ ಕೂಡ ನೀವು ಶುಚಿತ್ವ ಮಾಡಬೇಕು ಅಂತ ಹೇಳಿ ನಮಗೆ ಈ ವೇದಿಕೆಯನ್ನು ಕೊಟ್ಟದ್ದಲ್ಲದೆ ನಮಗೆ ಬೆನ್ನೆಲುಬಾಗಿ ನಿಂತಹ ವಿಜಯ್ ಹಾರ್ವಿನ್ ಸರ್, ನಿಮಗೆ ನಾವು ಸೆಲ್ಯೂಟ್ ಹೊಡಿಬೇಕಾಗತ್ತೆ. ನಿಮಗೆ ನಾನು ಪುತ್ತೂರಿನ ಜನರ ಪರವಾಗಿ ಹೃದಯಾಂತರಾಳದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇನ್ಶಾ ಅಲ್ಲಾ ಇದೀಗ ಪುಸ್ತಕ ಲೋಕಾರ್ಪಣೆಗೊಳ್ಳುತ್ತಿದೆ. ನಿಮ್ಮಲ್ಲೊಂದು ಕ್ಷಮೆಯನ್ನು ಕೇಳುತ್ತಿದ್ದೇನೆ ಸಹೋದರಿಯರೇ. ಕಾರಣ ಇವತ್ತು ನಾವು ಪುಸ್ತಕ ಬರುತ್ತಿದ್ದರೆ 5,000 ಪುಸ್ತಕಗಳು ಖಂಡಿತವಾಗಿ ಇಲ್ಲಿ ಮಾರಾಟವಾಗುತ್ತಿತ್ತು. ಆ ಹಣದಿಂದ ಮತ್ತೆ ನನಗೆ 10,000 ಪುಸ್ತಕವನ್ನು ಮುದ್ರಣ ಮಾಡಬಹುದಿತ್ತು. ಆದರೆ ಈ ಮಾದಕ ವ್ಯಸನಕ್ಕೆ ಬಲಿಯಾದ ಪುಂಡರು ಇದನ್ನ ಬಿಡುತ್ತಾ ಇಲ್ಲ. ಆದರೆ ಜೀವ ಹೋದರೂ ಕೂಡ, ನನ್ನ ಪ್ರಾಣ ಹೋದರೆ ಅದು ಮಾದಕ ವ್ಯಸನದ ವಿರುದ್ಧವಾದರೆ ತೊಂದರೆ ಇಲ್ಲ, ನಾಳೆ ನನಗೆ ಸ್ವರ್ಗಲೋಕದಲ್ಲಿ ಸ್ಥಾನ ಸಿಗಬಹುದು ಎನ್ನುವ ನಿರೀಕ್ಷೆ ನನಗಿದೆ. ಆದ್ದರಿಂದ ಹೆಮ್ಮೆ ಪಟ್ಟು ಹೇಳುತ್ತೇನೆ, 1 ಲಕ್ಷ ಪುಸ್ತಕಗಳನ್ನ ಈ ಕರುನಾಡ ಮಣ್ಣಿಗೆ ಲೋಕಾರ್ಪಣೆಗೊಳ್ಳಬೇಕು ಅಂತ ನನಗೆ ಆಸೆ ಇದೆ. ವೇದಿಕೆಯಲ್ಲಿರುವ ಗಣ್ಯರು ನನ್ನನ್ನು ಕೈ ಜೋಡಿಸಿದ್ರೆ ಖಂಡಿತವಾಗಿ ಇದು ಸಾಧ್ಯವಿದೆ. ಕರುನಾಡಿನ ಉದ್ದಗಲಕ್ಕೂ ಕೂಡ ಈ ಪುಸ್ತಕಗಳನ್ನು ಕೊಡುತ್ತೇನೆ. ಮಾತ್ರವಲ್ಲ, ಕರ್ನಾಟಕದ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೂ ಕೂಡ, ಅದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು SP ಅವರಿಗೆ ಈ ಪುಸ್ತಕವನ್ನು ನಾವು ಉಚಿತವಾಗಿ ಕೊಡುತ್ತೇವೆ. ಮಾತ್ರವಲ್ಲ, ದೊಡ್ಡ ದೊಡ್ಡ ಶಾಲಾ ಶಿಕ್ಷಣ ಸಂಸ್ಥೆಯ ಗ್ರಂಥಾಲಯಕ್ಕೆ ನಾವು ಉಚಿತವಾಗಿ ಕೊಡುತ್ತೇವೆ. ಇನ್ಶಾ ಅಲ್ಲಾ ಈ ಕಾರ್ಯಕ್ರಮದಲ್ಲಿ ನಾವು ಆ ಪುಸ್ತಕದ ಬೆಲೆ 425 ರೂಪಾಯಿ, ನಾವು ಅದನ್ನ ಇಲ್ಲಿ 220, 250 ರೂಪಾಯಿಗೆ ಸೇಲ್ ಮಾಡ್ತೇವೆ. ಅದನ್ನು ಇಲ್ಲಿ ತಗೊಳ್ಳಿ. ಉಳಿದವರು ಬೇಕಾದ್ರೆ ಈ ಸ್ಕ್ರೀನ್ ಅಲ್ಲಿ ನನ್ನ ನಂಬರ್ ಬರ್ತಾ ಇದೆ, ಆ ನಂಬರಿಗೆ ನೀವೆಲ್ಲರೂ ಕೂಡ ಕಾಂಟ್ಯಾಕ್ಟ್ ಮಾಡಿ ನೀವು ಪುಸ್ತಕವನ್ನ ಖರೀದಿಸಬಹುದು. ಇಲ್ಲಿಗೆ ಬಂದವರಾದ್ರೆ ನಿಮಗೆ 250 ರೂಪಾಯಿಯಲ್ಲೇ ಪುಸ್ತಕವನ್ನ ಕೊಡ್ಲಿಕ್ಕಿದ್ದೇವೆ. ನಿಮ್ಮೆಲ್ಲರಲ್ಲಿಯೂ ಕೂಡ ಕ್ಷಮೆಯನ್ನ ಕೇಳುತ್ತಾ ಇದೀಗ ಪುಸ್ತಕದ ಅನಾವರಣ ಸಂದರ್ಭ. ಇನ್ಶಾ ಅಲ್ಲಾ ಸಮಯದ ಅಭಾವವಿದ್ರೂ ಕೂಡ ನನಗೆ ಗೊತ್ತಿದೆ ನೀವು ಯಾರೂ ಕೂಡ ಇಲ್ಲಿಂದ ಎದ್ದೇಳುವುದಿಲ್ಲ. ಎಲ್ಲರೂ ಕೂಡ ಒತ್ತಡಗಳಿದ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ನನ್ನ ಹೃದಯವನ್ನು ತೆರೆದುಕೊಂಡು ಅಂತರಂಗದಿಂದ ನಾನು ಅಭಿಮಾನಪೂರ್ವಕವಾಗಿ ನಿಮ್ಮೆಲ್ಲರನ್ನೂ ಕೂಡ ಅಭಿನಂದಿಸುತ್ತಾ, ವ ಆಖಿರು ದವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಬಹಳ ಅರ್ಥಗರ್ಭಿತವಾದಂತಹ ವಿಚಾರಗಳನ್ನು ವ್ಯಕ್ತಪಡಿಸಿ ಮಾತನಾಡಿದ ಕರುನಾಡಿನ ವಿವಿಧ ಕಡೆಗಳಲ್ಲಿ.